ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆ ಮೈಸೂರು ಇದರ ತ್ರೈಮಾಸಿಕ ಸಭೆ ನಗರದ ಹೊರವಲಯದ ಸಂಕಲ್ಪ ಸೌಧದಲ್ಲಿ ಜಿಲ್ಲಾಧ್ಯಕ್ಷರಾದ ಪ್ರಭುಸ್ವಾಮಿ ಇವರ ಅಧ್ಯಕ್ಷತೆಯಲ್ಲಿ ಇಂದು ನಡೆಯಿತು. ಸಭೆಯಲ್ಲಿ ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ ಜಿಲ್ಲೆಯಲ್ಲಿ ಜನಜಾಗೃತಿ ವೇದಿಕೆ ವತಿಯಿಂದ ಅನುಷ್ಠಾನ ಮಾಡುವ ಕಾರ್ಯಕ್ರಮಗಳ ಬಗ್ಗೆ ವಿಮರ್ಶೆ ಮಾಡಲಾಯಿತು. ಸಭೆಯಲ್ಲಿ ಉಪಸ್ಥಿತರಿದ್ದ ಮೈಸೂರು ಪ್ರಾದೇಶಿಕ ವ್ಯಾಪ್ತಿಯ ಪ್ರಾದೇಶಿಕ ನಿರ್ದೇಶಕ ಜಯಂತ್ ಪೂಜಾರಿ ಮಾತನಾಡಿ, ಜನಜಾಗೃತಿ ವೇದಿಕೆಯ ಸದಸ್ಯರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಗೌರವ ಇಟ್ಟುಕೊಂಡು ಈ ಜಿಲ್ಲೆಯಲ್ಲಿ ಉತ್ತಮ ಸೇವೆಯನ್ನು ನೀಡುತ್ತಿದ್ದು, ಸಂಸ್ಥೆಯ ಬೆಳವಣಿಗೆಯಲ್ಲಿ ನಿಮ್ಮ ಸೇವೆ ಅನನ್ಯವಾದುದೆಂದು ತಿಳಿಸಿದರು.
ನಮ್ಮ ಈ ಒಂದು ಆ, ಸಭೆಯಲ್ಲಿ ಗೌರವಾನ್ವಿತ ಅಧ್ಯಕ್ಷರ ಆ, ಉಪಸ್ಥಿತಿಯಲ್ಲಿ ಗೌರವಾನ್ವಿತ ಪದಾಧಿಕಾರಿಗಳು ಬಹಳಷ್ಟು ಚರ್ಚೆಯನ್ನು ಇಲ್ಲಿ ಮಾಡಿದರು. ಇದರಲ್ಲಿ ಬಹಳ ಮುಖ್ಯವಾಗಿ ಆ, ಮನಸ್ಸಿಗೆ ಒಂದೆರಡು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ತಮ್ಮ ಮೂಲಕ ನಾನು ಮಂಡನೆ ಮಾಡುವುದೇನಂತ ಹೇಳಿದ್ರೆ, ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನ ವಿಕಾಸ ಕಾರ್ಯಕ್ರಮ ಆಗಿರ್ಬೋದು, ವಾತ್ಸಲ್ಯ ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮ ಇರಲಿ, ಆ ಏರಿಯಾದ ಜನಜಾಗೃತಿ ವೇದಿಕೆಗೆ ಪ್ರಥಮ ಆಮಂತ್ರಣ ಸಿಗಲೇಬೇಕು. ಇದು ನನ್ನ ಅಭಿಪ್ರಾಯ. ಪ್ರಥಮ ಆಮಂತ್ರಣ, ಅವರನ್ನು ಹೋಗಿ ಮಾತಾಡಿಸಿ, ಸರ್ ನೀವು ಬರಬೇಕು ಅಂತೇಳಿ ಅವರನ್ನು ಮಾ ವ್ಯವಸ್ಥೆಯನ್ನು ನಮ್ಮ ಯೋಜನಾಧಿಕಾರಿ ಮಾಡ್ತಾ ಇದ್ದೀರಿ. ಇನ್ನೂ ಕೂಡ ಅದನ್ನು ಮುಂದುವರಿಸುವಂಥ ಕೆಲಸ ನಮ್ಮಿಂದ ಆಗಬೇಕು. ಇನ್ನೊಂದು ಏನಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ನಾವು ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ದೇವೆ. ಎಲ್ಲ ಯೋಜನಾಧಿಕಾರಿಗಳು ಹತ್ತು, ಹದಿನೈದು, ಹದಿನಾರು ಎಲ್ಲ ಮಾತಾಡಿದರು. ನಾನು ನನ್ನೊಂದು ಅಭಿಪ್ರಾಯ ಗೌರವಾನ್ವಿತ ಅಧ್ಯಕ್ಷರ ಗಮನಕ್ಕೆ ಮತ್ತು ಪದಾಧಿಕಾರಿಗಳ ಗಮನಕ್ಕೆ, ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಸ್ವಾಸ್ಥ್ಯ ಸಂಕಲ್ಪ ಮಾದರಿ ಕಾರ್ಯಕ್ರಮ, ಒಂದು ಒಂದು ಮಾದರಿ ಹಳ್ಳಿ ಮಟ್ಟದಲ್ಲಿ ಆಗುತ್ತೆ ನಮಗೆ ಒಂದು ಮಾದರಿ. ಅದು ಯಾವುದು ಇರಬೇಕು ಅಂತ ಹೇಳಿದ್ರೆ, ಈ college level first year P U ಸಿನಿಂದ ಡಿಗ್ರಿಯವರೆಗೆ ಇರುವಂತಹ ಯಾವುದಾದ್ರೂ ಒಂದು ಪ್ರತಿಷ್ಠಿತ ಕಾಲೇಜನ್ನು ಗುರುತಿಸಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ನಮ್ಮೆಲ್ಲ ಪದಾಧಿಕಾರಿಗಳ ಸಂಪೂರ್ಣ ಸಹಕಾರದೊಂದಿಗೆ ಮಾಡಿದರೆ, ನಾವು ಜನಜಾಗೃತಿ ವೇದಿಕೆ ಮೈಸೂರು ಘಟಕ ಏನು ಕೆಲಸ ಮಾಡ್ತಿದೆ ಎನ್ನುವಂಥದ್ದನ್ನು ಒಂದು ಮಾಡಿದರೆ ಉತ್ತಮ ಅಂತ ನನ್ನೊಂದು.
ಜನಜಾಗೃತಿ ವೇದಿಕೆಯ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಪ್ರಭುಸ್ವಾಮಿ ಮಾತನಾಡಿ, ವೇದಿಕೆ ವತಿಯಿಂದ ಪ್ರಸ್ತುತ ವರ್ಷ ಜಿಲ್ಲೆಯಲ್ಲಿ ನಡೆಸುವ ಸ್ವಾಸ್ಥ್ಯ ಸಂಕಲ್ಪ, ಮದ್ಯವರ್ಜನ ಶಿಬಿರ ಹಾಗೂ ಇನ್ನಿತರ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ಗುಣಮಟ್ಟದಿಂದ ಆಯೋಜನೆ ಮಾಡಬೇಕು. ಈ ಮೂಲಕ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಾರ್ಯಕ್ರಮಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಎಲ್ಲರೂ ಸೇರಿ ಮಾಡೋಣ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ನಿರ್ದೇಶಕರಾದ ವಿಜಯಕುಮಾರ್ ನಾಗನಲ, ಉಪಾಧ್ಯಕ್ಷರಾದ ಕಮಲಮ್ಮ, ಜನಜಾಗೃತಿ ವೇದಿಕೆಯ ಯೋಜನಾಧಿಕಾರಿ ಮುಖೇಶ್ ಹಾಗೂ ಜಿಲ್ಲೆಯ ಎಲ್ಲ ಜನಜಾಗೃತಿ ವೇದಿಕೆಯ ಸದಸ್ಯರು ಹಾಗೂ ಯೋಜನಾಧಿಕಾರಿಗಳು ಉಪಸ್ಥಿತರಿದ್ದರು.
ಯಾರನ್ನೂ ಬಿಟ್ಟಿಲ್ಲ. ಬುದ್ಧರನ್ನೂ ಬಿಡಲಿಲ್ಲ, ಬಸವಣ್ಣವ್ರನ್ನೂ ಬಿಡಲಿಲ್ಲ, ರಾಮನ್ನು ಬಿಡ್ಲಿಲ್ಲ, ಕೃಷ್ಣನ್ನು ಬಿಡ್ಲಿಲ್ಲ. ಯಾರನ್ನು ಬಿಟ್ಟಿದ್ದು? ಯಾರನ್ನೂ ಬಿಟ್ಟಿಲ್ಲ ಈ ವಿರೋಧಾಭಾಸಗಳು. ಆದ್ರೆ ಇವತ್ತು ಪೂಜ್ಯ ಕಾವಂದ್ರು ಈ ಗಾಳಿ ಗುಣ ಅಂದ್ರೆ ವಾಯುವಿನ ಗುಣ ಅಂತಾರಲ್ಲ, ಆ ವಾಯುವಿನ ಗುಣದಂತೆ ಕೆಲಸ ಮಾಡ್ತಾರೆ. ಈ ಗಾಳಿ ನೀವು ಗಮನಿಸ್ರಿ, ಯಾವುದೋ ಒಂದು ಪ್ರಾಣಿ ಸತ್ತು ಬಿದ್ದಿರುತ್ತೆ. ಆ ಸತ್ತು ಬಿದ್ದಿರೋ ಸಂದರ್ಭದಲ್ಲಿ ಆ ವಾಸನೆ ಎತ್ಕೊಳುತ್ತ, ಅದು ಎತ್ಕೊಂಡು ಒಯ್ಯುತ್ತೆ. ಎಷ್ಟು ದೂರ ಹೋಯ್ತ ಪೂರ್ಣವಾಗಿ ತಕೊಂಡು ಹೋಗಲ್ಲ, ಒಂದಷ್ಟು ದೂರ ತಕೊಂಡು ಹೋಯ್ತ ಅಲ್ಲಿ ಬಿಟ್ಬಿಡುತ್ತೆ. ಅಲ್ಲಿ ಬಿಟ್ಬಿಟ್ಟು ಅದೊಂದು ಯಾವುದೋ ಒಂದು ಗುಲಾಬಿ ಹೂವಿನ ತೋಟ ಸಿಕ್ತು ಅಂದ್ರೆ ಆ ವಾಸನೆ ತಕೊಂಡು ಹೋಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ದುರ್ವಾಸನೆ ತಕೊಂಡು ಹೋಯ್ತು, ಎಷ್ಟೊತ್ತು ಒಂದಷ್ಟು ದೂರ ತಕೊಂಡು ಹೋಯ್ತೆ, ಬಿಟ್ಬಿಟ್ಟು ಹೊಂಟೋಯ್ತು. ಹಂಗಾಗ್ಬೇಕಂತ ಆ ಲೆಕ್ಕಾಚಾರದಲ್ಲಿ ತುಂಬಾ ಮೌನವಾಗಿ ನಾನು ಮಾತಾಡಲ್ಲ, ನನ್ನ ಕಾರ್ಯ ಮಾತಾಡ್ತಾ ಇದೆ ಅಂತ ಮಾತಾಡ್ತಾರೆ. ಅದೆಷ್ಟು ವಿರೋಧಗಳು ಬಂದದ್ದು. ಇವತ್ತು ವಿರೋಧ ಮಾಡೋರ್ರಿ ಯಾರೇ ಯೂಟ್ಯೂಬರ್ಸ್ ಆಗಿರ್ಬೋದು, ಇನ್ಯಾರೇ ಆಗಿರ್ಬೋದು, ಸರ್ ಜಗದೀಶ್ ಅವರೇ, ಯಾರಾದ್ರೂ ಹತ್ತು ಜನಕ್ಕೆ ಸಾಲ ಕೊಡ್ಲಿಕ್ಕೆ ಸಾಧ್ಯವಾ?
ಆಗಲ್ಲ.
ಸಾಧ್ಯವಾ? ಹತ್ತು ಜನಕ್ಕೆ
ಬ್ಯಾಂಕ್ಗಳೇ ಕೊಡ್ತಾ ಇಲ್ಲ.
ಕೊಟ್ಟ ಮೇಲೆ ವಾಪಸ್ ತಗೊಳಕ್ ಸಾಧ್ಯ ಇಲ್ಲ.
ಒಬ್ಬರು ಒಬ್ಬರಿಗೆ ಒಂದು ಉದ್ಯೋಗ ಕೊಡ್ಲಿಕ್ಕೆ ಸಾಧ್ಯವಾ? ಯಾವುದೋ ಒಂದು ಸಂಸ್ಥೆನ ಕಟ್ಟಿ ಲಕ್ಷಾಂತರ ಜನರಿಗೆ ಆರ್ಥಿಕ ಸಹಾಯ ಮಾಡೋದ್ರ ಜೊತೆಗೆ ಲಕ್ಷಾಂತರ ಸಾವಿರಾರು ಜನರ ಬದುಕಿಗೆ ಕಾರಣರಾಗಿದ್ದಾರೆ. ಯಾವುದೋ ಆರೋಪಗಳು ಬರ್ಬೋದು. ಆರೋಪಗಳು ಬಂದಂತ ಸಂದರ್ಭದಲ್ಲಿ ಸರ್ಕಾರ ಇದೆ, ಕಾನೂನಿದೆ, ತನಿಖಾ ಸಂಸ್ಥೆಗಳಿದೆ, ಕೋರ್ಟ್ಗಳಿದೆ, ಅದೇನ್ ಬೇಕೋ ಅದನ್ನ ಮಾಡ್ತಾರೆ. ಆದ್ರೆ ಸುಮ್ಮನೆ ಈ ಜನರು ಕೆಲವೊಂದು ಸಂದರ್ಭದಲ್ಲಿ ಯಾರೋ ಸಂಘದವ್ರು ಯಾರೋ ಮಾತಾಡ್ತಾರೆ ಅಂತಂದ್ರೆ ಆ ದುಡ್ಡನ್ನ ಎತ್ತಾಕೊಳಕ್ ಮಾತಾಡ್ತಾರೆ ಅಂತ ಅಷ್ಟೇ ನಾವು ತಿಳ್ಕೊಬೇಕಾಗಿರೋದು. ಇನ್ನು ಬಾಕಿ ಏನೇ ಆಪಾದನೆಗಳು ಬಂದ್ರೂ ಅದು ಬರುತ್ತೆ, ಅದು ಒಯ್ಯುತ್ತೆ, ಅದು ಬರುತ್ತೆ, ಅದು ಯಾರನ್ನು ಬಿಡಲ್ಲ, ಬರ್ಲೇಬೇಕು, ಹೋಗ್ಲೇಬೇಕು. ಈಗ ಯೋಜನೆಯವ್ರಿಗೆ ನಾನು ಒಂದೇ ಒಂದು ಕಿವಿ ಮಾತು ಹೇಳೋದು, ಅರ್ಜುನ ಕೃಷ್ಣನ ಕೇಳದ್ನಂತೆ, ನೋಡು ಇಷ್ಟೆಲ್ಲ ಕಷ್ಟ ಇದೆಯಲ್ವ ನಮ್ಗೆ.